ನಾನು ಏನರಯ್ಯ ನಿಮ್ಗೆ ಅನ್ಯಾಯ ಮಾಡಿದ್ದೀನಿ? ಯಾಕ್ರಯ್ಯ ನನ್ನ ಮೇಲೆ ಸುಮ್ಮನೆ ಇಲ್ಲ ಸರದ ಆರೋಪಗಳನ್ನು ಮಾಡ್ತಿದ್ದೀರಾ? ನಾನು ಬದುಕಕ್ಕಾರು ಬಿಡ್ರಪ್ಪ, ಸುಮ್ಮನೆ ಈ ಥರ ಚಿತ್ರಹಿಂಸೆ ಕೊಡಬೇಡಿ. ಸ್ವಲ್ಪ ಒಂದು ಹುಡುಗ ಹೆಸರು ಮಾಡ್ತಾನೆ ಅಂದ ತಕ್ಷಣನೇ ಕಾಲೆಳೆಕೆ ಇಷ್ಟೊಂದು ಜನ ಇರ್ತೀರಾ ಅನ್ನೋದನ್ನು ನಾನು ಕೇಳಿದ್ದೆ. ಆದರೆ ನನ್ನ ಜೀವನದಲ್ಲಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ಈ ಮೂಲಕ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ನಿಮಗೆ ನನ್ನಿಂದ ಅನ್ಯಾಯ ಆಗಿದೆ ಅಲ್ವಾ? ನೀವು ಹೋಗಿ ಪೊಲೀಸ್ ಠಾಣೆಗಳಲ್ಲಿ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಠಾಣೆ ಇಲ್ವಾ? ಯಾಕೆ ನೀವು ಇದ್ರ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ನನ್ನ ಮಾನಹಾನಿ ಮಾಡ್ತಿದ್ದೀರಾ? ಹಾಗೆ ನನ್ನ ಮರ್ಯಾದೆ ತೆಗೆಯುವಂಥ ಕೆಲಸಗಳನ್ನ ಮಾಡ್ತಿದ್ದೀರಾ? ಯಾರು ಹೇಳ್ಕೊಟ್ಟು ಈ ಕೆಲಸಗಳನ್ನ ಮಾಡ್ತಿದ್ದೀರಾ? ಬೊಗಳಿ ಯಾರು ಅಂತ ಹೇಳಿ ಕೇಳಿದ್ದಾರೆ ಡ್ರೋನ್ ಪ್ರತಾಪ್. ಹೌದು, ತುಂಬಾ ಬೇಸರ ಪಡ್ಕೊಂಡಿದ್ದಾರೆ, ಕುಮಾರ ಕೋಪ ಮಾಡ್ಕೊಂಡಿದ್ದಾರೆ ನಮ್ಮ ಪ್ರತಾಪ್ ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಯಾಯ ಆಗಿದ್ರೆ ನೀವು ನೇರವಾಗಿ ಹೋಗಿ ನನ್ನ ವಿರುದ್ಧ ಪ್ರಕರಣ ದಾಖಲಿಸಿ, ನಾನು ಕಾನೂನು ಮೂಲಕ ಉತ್ತರವನ್ನು ಕೊಡ್ತೀನಿ. ನಾನೇ ಹೇಳ್ತಿದ್ದೀನಿಲ್ಲ, ನಾನು ಅನ್ಯಾಯ ಮಾಡಿದರೆ ನಿಮ್ಮ ದಾಖಲೆಗಳಿದ್ದರೆ ದಯವಿಟ್ಟು ಹೋಗಿ ಪ್ರಕರಣ ದಾಖಲಿಸಿ, FIR ಮಾಡಿಸಿ. ಯಾಕೆ ನಿಮಗೆಲ್ಲ ಅದನ್ನು ಮಾಡ್ಸೋಕ್ಕಾಗ್ತಿಲ್ಲ? ಹಾಗಾದರೆ ನಿಮ್ಮ ದಾಖಲೆಗಳಿಲ್ಲ, ಯಾರೋ ಮೂರನೇರೊಬ್ಬರು ಹೇಳ್ಕೊಟ್ಟಿದ್ದಕ್ಕೆ ನನ್ನ ವಿರುದ್ಧ ಇಂಥ ಪಿತೂರಿ ಮಾಡ್ತಿದ್ದೀರಾ ಎಂಬುದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಅಂತೇಳಿ ಡ್ರೋನ್ ಪ್ರತಾಪ್ ಸರಿಯಾಗಿ ಟಾಂಗನ್ನು ಕೊಟ್ಟು ಉತ್ತರವನ್ನು ಹೇಳಿದ್ದಾರೆ. ಆಗ ನೀವೇನು?